ನಮಸ್ಕಾರಗಳು. ನಾನು ಚಂದ್ರಪ್ರಭಾ ಗೌಡ, ಪುತ್ತೂರು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಮಹಿಳಾ ವಕ್ತಾರೆಯಾಗಿ ಕೆಲಸ ಮಾಡುತ್ತಿದ್ದೇನೆ. ಇಂದಿನ ದಿನದಲ್ಲಿ ನಾವು ಹಲವಾರು ಮಹಿಳಾ ಸಮಸ್ಯೆಗಳನ್ನು ನೋಡ್ತಾ ಇದ್ದೇವೆ. ಹಾಗೆ ಇವತ್ತಿನ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ, ಯಾವ ಕೆಲಸ ಮಾಡಿದೆ, ಸರ್ಕಾರದಿಂದ ಏನು ಸವಲತ್ತುಗಳು ಮಹಿಳೆಯರಿಗೆ ಸಿಕ್ಕಿದೆ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಈಗ ನಿನ್ನೆ ಮೊನ್ನೆಯ ವಿಚಾರ ಬಂದಾಗ ಆಶಾ ಕಾರ್ಯಕರ್ತೆಯರು ಎಷ್ಟು ಕಷ್ಟಪಟ್ಟು ದುಡಿತಿದ್ದಾರೆ ಅಂದರೆ ಅವರಿಗೆ ಮಾತ್ರ ಅದು ಗೊತ್ತಾಗಬೇಕು. ಅದಂತೂ ಕೊರೋನಾ ಆ ಕಾಲದಲ್ಲಿ ಅವರು ಪಾಪ ತುಂಬ ಕಷ್ಟ, ಅವರ ಎಲ್ಲ ತಮ್ಮ ಮನೆಯವರನ್ನು ಕೂಡ ಬಿಟ್ಟು ಈ ಕೊರೋನಾದ ವಿರುದ್ಧ ಹೋರಾಡಲು ಅವರು ತುಂಬ ಸಹಾಯ ಮಾಡಿದ್ದಾರೆ ನಮಗೆ. ಇವರು ತಾಲೂಕು ಆರೋಗ್ಯ ಇಲಾಖೆಯ ಕೈಕೆಳಗೆ ಕೆಲಸ ಮಾಡುವಂಥದ್ದು. ಅವರ ಆ ದುಡಿಮೆಗೆ ಸರಿಯಾದ ಫಲವನ್ನು ಅವರಿಗೆ ಸಿಗ್ತಾ ಇರಲಿಲ್ಲ. ಆದರೆ ಅವರು ತಮ್ಮ ಬೇಡಿಕೆಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರದ ಎದುರು ಬಂದು ಹೇಳ್ತಾರೆ. ಆಗ ನಮ್ಮ ಮುಖ್ಯಮಂತ್ರಿಯಾದ ಶ್ರೀ ಮಾನ್ಯ ಸಿದ್ದರಾಮಯ್ಯರವರು ಅವರ ಬೇಡಿಕೆಗಳನ್ನು ಈಡೇರಿಸಲು ಅವರಿಗೆ ಒಪ್ಪಿಗೆ ಕೊಡುತ್ತಾರೆ. ಹಾಗೆ ಆ ಒಪ್ಪಿಗೆಯನ್ನು ಈಡೇರಿಸಿದ್ರು. ಮೊನ್ನೆ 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 ಅಷ್ಟೇ ನೀವು ನೋಡಿರ್ಬೋದು, TV ವಾಹಿನಿಗಳಲ್ಲಿ ಹಾಗೆ ಪೇಪರ್ಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಓದಿದ್ದೀರಾ. ಹಾಗೆ ಅವರಿಗೆ ಈಗ 10,000 ರೂಪಾಯಿ ವೇತನವನ್ನು ನಿಗದಿಪಡಿಸಿದ್ದಾರೆ. ಹಾಗೆ ಮಹಿಳೆಯರ ಅಭಿವೃದ್ಧಿಗೆ ಕಾಂಗ್ರೆಸ್ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೊಳಿಸಿದ್ರು. ಪ್ರತಿ ಹೆಣ್ಣು ಮಗಳಿಗೆ ತಿಂಗಳಲ್ಲಿ 2,000 ರೂಪಾಯಿ ಆರ್ಥಿಕ ಧನ ಸಹಾಯವನ್ನು ನೀಡಿದ್ದಾರೆ. ಹಾಗೆಯೇ ಬಸ್ಸಿನಲ್ಲಿ ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೂ ಬೇಕಾದರೂ ಸಂಚರಿಸುವ ಶಕ್ತಿ ಯೋಜನೆಯನ್ನು ಕೂಡ ಅವರು ಜಾರಿಗೊಳಿಸಿದ್ರು. ಅದರಲ್ಲಿ ಕೆಲವು ಹೆಣ್ಣು ಮಕ್ಕಳು, ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಷ್ಟು ಕಂಡು ಬರುವುದಿಲ್ಲ, ಆದರೆ ಬೇರೆ ಉತ್ತರ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಬರೇ ನಾಲ್ಕು ಗೋಡೆಯ ಮಧ್ಯೆ ಜೀವನ ಮಾಡುವಂತಹ ಪರಿಸ್ಥಿತಿ ನಾವು ತುಂಬ ಕಡೆ ನೋಡಿದ್ದೇವೆ. ನೀವು ನೋಡಿರ್ಬೋದು, ಟಿವಿಯಲ್ಲಿ ಅಲ್ಲಲ್ಲಿ ಕಂಡು ಬರ್ತದೆ. ಅದರಂತೆ ಅವರನ್ನು ಹೊರ ಜಗತ್ತಿಗೆ, ಅಂದರೆ ಅವರಿಗೆ ಒಂದು ಉಚಿತವಾಗಿ ಒಂದು ಬಸ್ಸಿನಲ್ಲಿ ಓಡಾಡಲು ಅವಕಾಶ ಮಾಡಿಕೊಟ್ಟು ಅವರು ತಮ್ಮ ರಾಜ್ಯದ ಕೆಲವು, ಅಂದರೆ ಹಲವಾರು ಮಹಿಳೆಯರಂದ ಕೂಡಲೇ ಅವರು ಹೊರಗಡೆ ಅವರ ಕೆಲವೊಂದು ಮನೆಯಲ್ಲಿ ಅವರ ತಾಯಿ ಮನೆಗೆ ಹೋಗಲಿಕ್ಕೆ ಕೂಡ ಸರಿಯಾದ ಒಂದು ಹಣದ ವ್ಯವಸ್ಥೆ ಇಲ್ಲದ ಕಾರಣ ವರ್ಷಕ್ಕೊಮ್ಮೆ ತಾಯಿ ಮನೆಗೆ ಹೋಗುವ ಸಂದರ್ಭ ಕೂಡ ಅವರಿಗೆ ಇತ್ತು. ಆದರೆ ಈಗ ಅವರಿಗೆ ಬೇಕಾದ ಹಾಗೆ ಅವರು ಎಲ್ಲೂ ಬೇಕಾದರೂ ಸಂಚರಿಸಲು ನಮ್ಮ ಘನ ಸರ್ಕಾರ ಸಹಾಯ ಮಾಡಿಕೊಟ್ಟಿದೆ. ಹಾಗೆ ಆರ್ಥಿಕ ಸಹಾಯ 2000 ರೂಪಾಯಿ, ಇದು ಪ್ರತಿಯೊಂದು ಮಹಿಳೆಯರಿಗೂ ಈಗ ಸಿಗ್ತಾ ಉಂಟು. ಹಾಗೆ ಅವರಿಗೆ ಎಷ್ಟು ಕೆಲವೊಂದು ಮನೆಗಳಲ್ಲಿ ಪಾಪ ಅಂದರೆ ಅವರ ದಿನನಿತ್ಯದ ಏನು ಸವಲತ್ತುಗಳನ್ನು ಪಡಿಲಿಕ್ಕೆ ಕೂಡ 1 ರೂಪಾಯಿ ಇಲ್ಲದ ಒಂದು ಪರಿಸ್ಥಿತಿ ಕೂಡ ಇತ್ತು. ಆದರೆ ಈಗ ಪ್ರತಿ ತಿಂಗಳು 2000 ಬರುವುದರಿಂದ ಅವರು ಅವರ ತಮ್ಮ ಸ್ವಂತ ಕಾಲಿನಲ್ಲಿ ನಿಂತು ಯಾರ ಹಂಗಿಗೆ ಒಳಗಾಗದೆ ಅವರೇ ಜೀವನ ನಡೆಸುವಂತಾಗಿದೆ. ಅಂತಹ ಒಂದು ಯೋಜನೆಯನ್ನು ಜಾರಿಗೊಳಿಸಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ಕಾಂಗ್ರೆಸ್ ಸರ್ಕಾರ. ಅಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಷ್ಟು ಕೃತಜ್ಞತೆಯನ್ನು ಹೇಳಿದರೂ ಸಾಕಾಗುವುದಿಲ್ಲ. ಆದರೂ ಕೂಡ ಕೆಲವು ತಪ್ಪು ತಿಳುವಳಿಕೆಯಿಂದ ಕಾಂಗ್ರೆಸ್ ಸರ್ಕಾರವನ್ನು ದೂಷಿಸ್ತಾ ಇದ್ದಾರೆ. ಆದರೆ ಅದು ತಪ್ಪು. ಮಹಿಳೆಯರು ಒಂದು ನೆನಪಿನಲ್ಲಿಟ್ಟುಕೊಳ್ಳಬೇಕು, ನಮ್ಮ ಸರ್ಕಾರ ನಮಗೆ ಏನು ಸವಲತ್ತುಗಳನ್ನು ಒದಗಿಸಿಕೊಟ್ಟಿದೆಯಾ ಅದನ್ನು ಒದಗಿಸಿಕೊಟ್ಟ ಆ ಸರ್ಕಾರಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು. ಹಾಗೆ ಸರ್ಕಾರದಲ್ಲಿ ಮಹಿಳೆಯರಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ ಅವರು. ಆ ಮಹಿಳೆಯರು ಆ ಪ್ರಾಮುಖ್ಯತೆಯನ್ನು ಕೊಟ್ಟ ಕಾರಣ ಒಂದು ಮುಖ್ಯವಾಹಿನಿಗೆ ಬಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಆದಷ್ಟು ಅಥವಾ ನಿಮ್ಮ ಭಾಗವಹಿಸುವಿಕೆಯಿಂದ ನೀವು ಕಾಂಗ್ರೆಸ್ ಸರ್ಕಾರಕ್ಕೆ ಇನ್ನಷ್ಟು ಬೆಂಬಲವನ್ನು ನೀಡಿ ಸರ್ಕಾರವನ್ನು ಅಥವಾ ನಮ್ಮ ಪಕ್ಷವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಈ ಮೂಲಕ ಕಳಕಳಿಯಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.